ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ನಾವು ಇವಾಗ ನಿಮ್ದು ಒಂದು ಒಳ್ಳೆ ಕ್ಷೇತ್ರಕ್ಕೆ ಕರ್ಕೊಂಡು ಹೊಂಟೇನಿ ರೀ. ಅದು ಕ್ಷೇತ್ರ ಹೆಂಗೆ, ಏನಪ್ಪ ಅದ್ರ ಹೆಸರು ಅಂತಂದರೆ ಚಿಕ್ಕ ಸೋಮೇಶ್ವರ. ಸೊ ಇದ ನೋಡ್ರಿ ಚಿಕ್ಕ ಸೋಮೇಶ್ವರ ನಮ್ಮ ಸವದತ್ತಿಯಿಂದ ಅಂದರು ಏನಿಲ್ಲ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಅದ ರೀ. ಎಕ್ಕೇರಿ ಕರಮ್ ದಾಟ್ಬಿಟ್ಟೆ ನಿಮ್ಗೆ ಇದು ಸಿಗುತ್ತೆ. ಹಾಗೆ ಮೇನ್ ರೋಡಿಂದ ನಮಗೆ ಬಲಗಡೆ ಟರ್ನ್ ತೊಗೊಂಡ್ರೆ ನಮ್ಗೆ ಇದು ಸಿಗುತ್ತೆ. ದೊಡ್ಡ ಬೋರ್ಡ್ ಇಲ್ಲ, ಸಣ್ಣ ಬೋರ್ಡೇ ಇದೆ. ಸೊ ಆ ಬೋರ್ಡ್ ನೋಡ್ಬಿಟ್ಟು ನೀವು ಹೋಗಬೇಕಾಗುತ್ತೆ. ಹಾಗೆ ನಮ್ಮ ನಮ್ಮ ಆಂಟಿಗಳು ನಾವು ಎಲ್ಲರೂ ಕೂಡ್ಬಿಟ್ಟು ಈ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ನಾವು ಬಂದಿದ್ದು. ಆ್ಯಕ್ಚುಲಿ ಇದ್ರ ಬಗ್ಗೆ ನಮಗೆ ಒಬ್ಬ ಫ್ರೆಂಡು ಸಜೆಸ್ಟ್ ಮಾಡಿದರು. ಹೀಗಾಗಿ ನಾನು ಇದು ದೇವಸ್ಥಾನ ನೋಡೋಣ ಅಂತ ಹೇಳಿ ಬಂದೆ. ಬಟ್ ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು ಇದ್ರದ್ದು ಒಂದು ದೊಡ್ಡ ವಿಶೇಷತೆ ಅದ ಅಂತ ಹೇಳಿ. ಹೀಗಾಗಿ ನೀವು ಇಲ್ಲಿ ಏನಾದರೂ ಬಂದರೆ ದಯವಿಟ್ಟು ಇಲ್ಲಿ ಕೂಡ ನೋಡ್ರಿ. ನಮ್ಮ ಫ್ರೆಂಡ್ಸ್ ನೋಡ್ರಿಪ್ಪ ಬರಾಕ್ ಹೆಂಗೆ ಒದ್ದಾಡಕತ್ತಾರ ಅಂತ ಹೇಳಿ ನೀವು. ಸೊ ಇದೆ ನೋಡ್ರಿಪ್ಪ ಸೋಮೇಶ್ವರಂದ ಟೆಂಪಲ್. ಸೊ ಜಾ ಜಾಸ್ತಿ ಜನ ಇರಲ್ಲ, ಕಡಿಮೆ. ಮತ್ತು ಇಲ್ಲಿ ಕೆಲವು ಸಣ್ಣ ಪುಟ್ಟ ಫಂಕ್ಷನು ಆಗಲೇ ಮದುವೆ ಕೂಡ ನಡೀತಾವ ಅಂತ ಹೇಳಿದಾರೆ. ಅದಕ್ಕೆ ಸಾಕ್ಷಿಯ ಬಾಂಡುಗಳದ ನೋಡ್ರಿಪ್ಪ ಅಲ್ಲೇ. ಆಮೇಲೆ ಇಲ್ಲಿ ಐದು ಲಿಂಗ ಸ್ಥಾಪನೆ ಮಾಡಿದಾರ್ರಿ. ಇಲ್ಲಿ ಐದು ಲಿಂಗ ಸ್ಥಾಪನೆ ಮಾಡಿ ಇದರ ವಿಶೇಷತೆ ಏನಂತ ನನಗೂ ಗೊತ್ತಿಲ್ಲ, ಯಾಕಂದ್ರೆ ಇದನ್ನ ಇತಿಹಾಸ ಬಗ್ಗೆ ಕೇಳಿದ್ರು ಕೂಡ ಅಷ್ಟೊಂದು ಯಾರಿಗೂ ಮಾಹಿತಿ ಇಲ್ಲ. ಇದೆ ನೋಡ್ರಿ ಟೆಂಪಲ್ ಚಿಕ್ಕ ಸೋಮೇಶ್ವರ ಅಂದರೆ ಶಿವಲಿಂಗು ಅದ ರೀ. ಇದು ಕಲ್ಲಿನ ನಡುವ ಕಲ್ಲು ಅಂದ್ರೆ ಇದು ಗುಡ್ಡ ರೀ. ಇದು ಆ್ಯಕ್ಚುಲಿ ಕಲ್ಲಿನ ಗುಡ್ಡ, ಇದ್ರೊಳಗೆ ನಮ್ಮ ಲಿಂಗು ಸ್ಥಾಪನೆ ಆಗಿದೆ ರೀ. ಇದು ಎಷ್ಟು ವರ್ಷದ ಐತ್ರಿ ಅಜ್ಜಾರ ಇದು?
ಇದು ಹಗಲು ಒಂದು ನಲವತ್ತು ಎಪ್ಪತ್ತು ಎಂಬತ್ತು ವರ್ಷದ ಇರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಮೊದಲು ಊರು ಕೆಳಗಿದ್ದಾಗ ಇತ್ತು ಇದು.
ಈಗ ಬೇರೆ ಕಡೆಯಿಂದ ಇಲ್ಲಿ ಸ್ಥಾಪನೆ ಮಾಡ್ಯಾರ.
ಊರು ಕೆಳಗೆ ಹೊಳೆಗಿಂದ ಬಂದು ಮ್ಯಾಲ ಬಂದಿಂದು ಮೊದಲು ಐತಿ ಇದು.
ಹೌದ್ರಿ. ಹಾಂ ಹಾಂ ಹ್ಞೂ ಹ್ಞೂ ಅಂದ್ರೆ ಈಗ ಸೊಗಲು ಸೋಮೇಶ್ವರಕ್ಕೆ ಇದಕ್ಕೆ ಏನು ಸಂಬಂಧ ಐತೇನ್ರಿ?
ಭಾಳ ವರ್ಷ ಆಯ್ತು. ಅವ ದೊಡ್ಡ ಸಾಪ, ಸಣ್ಣ ಸಾಪ.
ಅಷ್ಟೇ ರೀ. ಹಾಂ,
ಸಣ್ಣ ಸೋಮೇಶ್ವರ, ದೊಡ್ಡ ಸೋಮೇಶ್ವರ.
ಒಳಗೆ ಕಲ್ಲಾಗೈತಿ.
ಹಾ ಹ್ಞೂ ಕೊಡ್ರಿ. ಐವತ್ತರ ಇಲ್ರಿಪ್ಪ.
ದಿನ ಬರ್ತೀರೇನ್ರಿ ಅಜ್ಜ? ಇಲ್ಲಿ ಉತ್ತರ ಭಾರತದಿಂದನೂ ಕೂಡ ಋಷಿಮುನಿಗಳು ಬಂದಿರ್ತಾರೆ. ಅಂದರೆ ಅಂದರೆ ಕಾಶಿಯಿಂದ, ರಿಷಿಕೇಶದಿಂದ, ಆಮೇಲೆ ಈಗ ಹರಿದ್ವಾರಿಂದ ಎಲ್ಲಿಂದ ಋಷಿಮುನಿಗಳು ಬಂದರೆ ಇಲ್ಲಿ ಬಂದು ತಿಂಗಳಾಗಂಟ್ಲೆ ಉಳ್ಕೋತಾರೆ. ಹಾಗೆ ಇಲ್ಲಿ ಕೂಡ ಹೋಮ ಹವನಗಳು ಕೂಡ ನಡೀತಾವ ಅಂತ ಹೇಳಿ ಇಲ್ಲಿ ಪೂಜಾರಿ ಅವ್ರು ಹೇಳಿದ್ರಿ.
ಮತ್ತು ಲಗ್ನಗಳು ಅಷ್ಟೇ ಅಲ್ಲದೆ ಸೊ ಇಲ್ಲಿ ನಾ ಹೇಳಿದ್ನೆಲ್ಲ ಒಂದು ಚಿಕ್ಕದ ಒಂದು ಹೊಂಡ ಅದ ಅಂತೇಳಿ, ಇದೆ ನೋಡ್ರಿ ಚಿಕ್ಕದ ಹೊಂಡ. ಹೋಗಕ್ಕಂದ್ರೆ ಇದು ದೇವಸ್ಥಾನದ ಬಲಗಡೆದ ಸೈಡ ಐತ್ರಿ ಅದು. ಈಗ ನೀರು ಇಲ್ಲ, ಯಾಕಂದ್ರೆ ಈಗ ಬ್ಯಾಸ್ಗಿ ರೀ, ಹಿಂಗಾಗಿ ನೀರಿಲ್ಲ. ಮಳೆಗಾಲದಾಗ ಅಂದ್ರೆ ನೀರು ಭಾಳ ದೂ ಅಂತ ಹರಿತೈತಿ, ಹಿಂಗಾಗಿ ಅವಾಗ ನಿಮ್ಗೆ ಜಲಧಾರೆ ನೋಡಕ್ಕೆ ಸಿಗ್ತೈತ್ರಿಪ್ಪ. ಇದು ಸಣ್ಣದು, ಅಷ್ಟೊಂದು ದೊಡ್ಡದೇನಲ್ಲ, ಒಂದು ಒಂದು ಹತ್ತು ಫೂಟಿಂದ ಅಷ್ಟೇ ನೀರು ಹರಿತೈತ್ರಿ, ಅದ್ ಮೇಲಿಂದ ಧುಮುಕ್ತದ ಅಷ್ಟೇ. ಸೊ ಇದೆ ನೋಡ್ರಿ, ಈ ಇದೇ ಮಾರ್ಗವಾಗಿ ನಮ್ಮ ನೀರು ಹರಿದು ಹೋಗುತ್ತೆ. ನೀವು ಇಲ್ಲಿ ಕೂಡ ಬಂದು ಒಮ್ಮೆ ಭೇಟಿ ಕೊಡಬೇಕು ಅಂತೇಳಿ ನಾ ಕೇಳ್ಕೊತೀನಿ ರೀ. ಯಾಕಂದ್ರೆ ನಮ್ಮ ಸ ಕ್ಷೇತ್ರಗಳ ಬಗ್ಗೆ ನಾವು ತಿಳ್ಕೊಬೇಕಲ್ಲ, ನಾವು ತಿಳ್ಕೊಂಡ್ರೆ ನಮ್ಗೆ ಗೊತ್ತಿದ್ದವ್ರು ಹೇಳಿದ್ರಾಗೆ ನಾವು ಅಲ್ಲೆಲ್ಲ ಬಂದರೆ ಅಲ್ಲಿದ್ದು ಕೂಡ ಅಭಿವೃದ್ಧಿ ಆಗುತ್ತೆ. ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಒಂದು ಸಸಿನ ಹಿಡಿದು ತೊಗೊಂಡ್ರಿ, ಭಾಳ ಚಂದಿತ್ತು. ಹಾಂ ನೋಡ್ರಿ, ನಮ್ಮ ಮಲಪ್ರಭಾ ನದಿ ಕಾಣತ್ತದ, ಎಷ್ಟು ಎತ್ತರ ಮೇಲೆ ಅದೇವ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ಲಿಕ್ಕತ್ತದಲ್ಲ. ಸೊ ಇಷ್ಟು ಎತ್ತರ ಮೇಲೆ ಇಲ್ಲಿ ದೇವಸ್ಥಾನ ಅದ ರೀ. ಇದು ಆದ ಮೇಲೆ ನಾವು ಹೋಗಿದ್ದು ಇದರ ದೊಡ್ಡ ಸೋಮೇಶ್ವರ ಅಂತಂದರೆ ಸೊಗಲಿಗೆ ಹೋಗಿದ್ರಿ. ಸೊ ನಾವು ಹೋಗಿದ್ದು ಸೊಗಲ್ರಿ. ಇದ ನೋಡ್ರಿಪ್ಪ ಸೊಗಲು. ಈ ಸೊಗಲದಲ್ಲಿ ನಾ ವಿಶೇಷಪ್ಪ ಅಂದರೆ ಭಾಳ ಚಂದ ಅದ ರೀ. ಆ್ಯಕ್ಚುಲಿ ಇದನ್ನು dakshinkashi ಅಂತ ಹೇಳಿ ಕರೀತಾರೆ ರೀ ಇದನ್ನು. ನೀವು ಇಲ್ಲಿ ಒನ್ ಡೇ ಫ್ಯಾಮ್ಲಿ ಸಮೇತ ಕೂಡ ಬರ್ಬೋದು ರೀ. ಒನ್ ಡೇ ಟ್ರಿಪ್ ಭಾರಿ ಮಸ್ತ್ ಅದ ರೀ ಇದು. ಹೇಳಿ ಮಾಡಿಸಿದ್ದು ಜಾಗ ಅಂತಂದರೂ ಅಡ್ಡಿ ಇಲ್ಲ. ಮಕ್ಕಳಿಗೆ ಓಡಾಡಲಿಕ್ಕೆ ಬೇಕಾದಷ್ಟು ಜಾಗನೂ ಇದೆ. ಹಾಗೆ ನಿಮಗೆ ಕಾಯಿ ಹಣ್ಣು ಇಲ್ಲೇ ಕೆಳಗೆ ಸಿಗ್ತಾವ, ಅಲ್ಲಿ ಮೇಲ್ಗಡೆ ಹೋಗಕ್ಕೆ ಆಗೋದಿಲ್ಲ, ಅಲ್ಲಿ ಸಿಗೋದಿಲ್ಲ. ಸೊ ಅಲ್ಲಿ ಏನಪ್ಪ ಅಂದರೆ ನೀವು ನೂರು ಮೆಟ್ಲ ಹತ್ತಿಬಿಟ್ಟು ಮೇಲ್ಗಡೆ ಹೋಗಬೇಕಾಗುತ್ತೆ. ಸೊ ಕಾಯಿ ಹಣ್ಣನ್ನು ಇಲ್ಲೇ ತೊಗೊಂಡು ಹೋಗಬೇಕು. ಮತ್ತು ಏನಿದೆ ಸ್ವಲ್ಪ ಸಣ್ಣ ಪುಟ್ಟ ವ್ಯಾಪಾರ ಅಲ್ಲಿ ಜನಗಳಿಗೋಸ್ಕರನಾದರೂ ಸಣ್ಣ ಸಣ್ಣ ಅಂಗಡಿ ಇರ್ತಾವಲ್ರಿ, ಅಲ್ಲಿ ವ್ಯಾಪಾರ ಮಾಡಿರಿ ಅಂತ ಹೇಳ್ತೀನಿ. ಕನಿಷ್ಠ ಪಕ್ಷ ಒಂದು ಐವತ್ತು ರೂಪಾಯಿದಾದರೂ ಏನಾದರೂ ವ್ಯಾಪಾರ ಮಾಡಿರಿ. ನೋಡ್ರಿ ಲಿಂಗು ಎಲ್ಲ ಎಷ್ಟು ಚಂದ ಚಂದ ಐಟಮ್ಸ್ ಇಟ್ಟಿದ್ದಾರೆ ರೀ. ಸೊ ನಾವು ಅಲ್ಲಿ ಕೀ ಬಂಚ್ ಎಲ್ಲ ತೊಗೊಂಡ್ವಿ. ಹಾಗೆ ಒಬ್ಬರಿಗೆ ಟಿಕೆಟು ಐದು ರೂಪಾಯಿ ರೀ. ಸೊ ಇಲ್ಲಿ ಐದು ರೂಪಾಯಿ ಟಿಕೆಟ್ ತೊಗೊಂಡ್ಬಿಟ್ಟು ಹೋಗಬೇಕು. ಇದೆಲ್ಲ ಅಭಿವೃದ್ಧಿ ಕಾರ್ಯಕ್ಕೋಸ್ಕರ ಅಂತ ಹೇಳಿ ಅವರು ಹೇಳಿದ್ದಾರೆ. ಸೊ ಟಿಕೆಟ್ ಮೊದಲಕ್ಕೆ ಎರಡು ರೂಪಾಯಿನಿತ್ತು, ಇವಾಗ ಐದು ರೂಪಾಯಿ ಮಾಡಿದ್ದಾರೆ ನೋಡ್ರಿ. ಇಲ್ಲಿ ನಡ್ಕೊಂತ ಹೊಂಟ್ರಂದ್ರೆ ನಿಮ್ಗೆ ಅನ್ಸೋದೇ ಇಲ್ಲ, ನೂರು ಮೆಟ್ಲ ನೀವು ಹತ್ತಿದ್ದೀರಾ ಅಂತ ಅನ್ಸೋದೇ ಇಲ್ಲ. ಸೊ ಇದೇ ದೊಡ್ಡ ನಮ್ಮ ಸೊಗಲದ ವಿಶೇಷ ನೋಡ್ರಿಪ್ಪ. ಹಾಗೆ ಸೊಗಲು ಒಳಗೆ ಮೇಲ್ಗಡೆ ಎಂಟ್ರ್ ಆಗಾನೆ ನಿಮಗೆ ಸಿಗೋದು ಒಂದು ದೊಡ್ಡ ಶಿವನ ಮೂರ್ತಿ ರೀಪ. ಇದು ಮಸ್ತ್ ಅದ ರೀ. ಎಷ್ಟು ವರ್ಷ ಗಟ್ಲೆ ಅದ ಅಂದರೆ ಭಾಳ ವರ್ಷದಿಂದ ಅದ ರೀ ಇದು. ನೋಡ್ರಿ ಇಲ್ಲಿ ಹೂವು ಎಷ್ಟು ಚಂದ ಬಿಟ್ಟಾವ. ಇಲ್ಲಿ ಕಾಡು ಇದ್ರೊಳಗೆ ರೀ ಗುಡ್ದಾಗ ಕೂಡ ಎಷ್ಟು ಚಂದ ಗಿಡಗಳಾಗ್ಯಾವ ನೋಡ್ರಿ. ಹಾಗೆ ನಿಮಗೆ ಇಲ್ಲಿ ಕಾಮಧೇನು ಮೂರ್ತಿ ಸಿಗುತ್ತೆ. ಹಾಗೆ ವೀರ ವೀರಯ್ಯ ಸ್ವಾಮಿ ಅವರ ಒಂದು ಪ್ರತಿಮೆ ಕೂಡ ನಿಮ್ಗೆ ಇಲ್ಲಿ ಸಿಗುತ್ತೆ. ಇವೆರಡು ಎದುರುಗಡೆ ಒಂದು ಎರಡು ಕಲ್ಲು ಅದಾವ್ರಿ. ಸೊ ಆ ಕಲ್ಲು ನಡುವೆ ಒಂದು ತೆಗ್ಗದ ಕೆಳಗಡೆ. ಸೊ ಆ ತೆಗ್ಗಿಂದ ದಾಟಿ ಬಂದರೆ ನೀವು ಬೇಡ್ಕೊಂಡಿದ್ದಾಗುತ್ತೆ ಅನ್ನೋದು ಪ್ರತೀತಿ ಇದೆ. ಹಾಗೆ ಆ ಕಲ್ಲು ಯಾಕದ ಅಂತನ ಒಂದು ಸ್ಟೋರಿ ಅದ ರೀ. ಏನಪ್ಪ ಅಂದ್ರೆ ಶಿವ ಒಮ್ಮೆ ಧ್ಯಾನ ಕುಂತಿರ್ತಾನೆ. ಅವಾಗ ಧ್ಯಾನದಿಂದ ಎಬ್ಬಿಸ್ಬೇಕಾಗಿರ್ತದೆ ಪಾರ್ಥಿವ ಪಾರ್ವತಿಗೆ. ಆ ಕಾರಣಕ್ಕೆ ಹಾಗೆ ಎಬ್ಬಿಸ್ಬಿಟ್ರೆ ಲೋಪ ಆಗುತ್ತೆ ಅನ್ನೋ ಕಾರಣಕ್ಕೆ ಅವಳು ಏನು ಮಾಡ್ಬಿಡ್ತಾಳೆ, ಈ ಎರಡು ಕಲ್ಲನ್ನ ಇಟ್ಬಿಟ್ಟು ಅವರು ಬ ಪಾತ್ರೆ ಇಡ್ಲಿಕ್ಕೆ ಹೋಗ್ತಾರೆ. ಪಾತ್ರೆ ಅದು ಸರಿಯಾಗಿ ನಿಲ್ಲೋದಿಲ್ಲ. ಆ ಪಾತ್ರೆ ಸಪ್ಪಳಕ್ಕೆ ಶಿವ ಎಚ್ಚರ ಬಿಟ್ಟು ಹೇಳ್ತಾನೆ, ಇಲ್ಲ ಅದಕ್ಕೆ ಮೂರು ಕಲ್ಲು ಇಡಬೇಕು, ಇನ್ನೊಂದು ಕಲ್ಲು ಇಡು ಅಂತ ಹೇಳ್ತಾನೆ. ಸೊ ಆ ಇನ್ನೊಂದು ಕಲ್ಲು ಇಡೋದು ನನಗೆ ಗೊತ್ತು, ಬಟ್ ನೀವು ಎಬ್ಬಿಸ್ಬೇಕಂತ ಹೇಳಿ ನಾ ಈ ರೀತಿ ಮಾಡಿದೆ ಅಂತ ಹೇಳ್ತಾಳೆ ಶಿವ ಪಾರ್ವತಿಯವರು. ಹಾಗೆ ಇನ್ನೊಂದೇನಪ್ಪ ಅಂದರೆ ಪಾರ್ವತಿ ಶಿವ ಪಾರ್ವತಿಯವರ ಲಗ್ನ ಆಗಿರುವಂಥ ಸ್ಥಳ ಅಂತಲೂ ಕೂಡ ಇದಕ್ಕೆ ಹೇಳ್ತಾರೆ. ಇವಾಗ ನಾವು ಹೋದದ್ದು ಇಲ್ಲಿ ಅಭಿವೃದ್ಧಿ ಕಾರ್ಯ ನಡೀತಾ ಇತ್ತು ರೀ. ಸೊ ಸ್ವಲ್ಪ ಅಲ್ಟ್ರೇಷನ್ ಮಾಡ್ತಾಯಿದ್ರು. ಇದು ನೋಡ್ರಿಪ್ಪ ಗುಡಿ. ಈ ಗುಡಿಯೊಳಗೆ ಇಲ್ಲಿ ಶಿವ ಪಾರ್ವತಿಯ ವಿಗ್ರಹ ಇಲ್ಲೇ ಇಟ್ಟಿದ್ರಿ. ಅದನ್ನು ಸ್ವಲ್ಪ ಇದನ್ನ ಇದು ಮಾಡಿದ್ದಾರೆ. ಸೊ ಅಲ್ಟ್ರೇಷನ್ ಮಾಡೋ ಸಂಬಂಧ ಅಲ್ಲಿ ವಿಗ್ರಹ ತೆಗೆದು ಈ ಸೈಡಿಗೆ ಎಷ್ಟು ಅಲ್ಲೇ ಸೈಡಿಗೆ ಸ್ಥಾಪನೆ ಮಾಡಿದ್ದಾರೆ. ಸೊ ಇದೆಲ್ಲ ನೋಡಿದರೆ ನಿಮಗೆ ಹೆಂಗೆ ಅನಿಸುತ್ತೆ ಅಂದರೆ ಭಾರಿ ಮಸ್ತ್ ರೀ ಇದು. ಆ್ಯಕ್ಚುಲಿ dakshinkashi ಅಂತ ಕರೆಯೋದಕ್ಕೆ ಹೇಳಿ ಮಾಡಿಸಿದಂತರು ಕರಿ ಹೇಳ್ಬೋದು ರೀ. ಹಾಗೆ ಇಲ್ಲಿ ಏನಪ್ಪ ಸೋಮೇಶ್ವರನ ವಿಗ್ರಹನ ಸ್ಥಾಪನೆ ಮಾಡಿದ್ದು ಯಾರೋ ಅಂತ ಹೇಳಿ ಆ ಪ್ರತೀತಿಯಲ್ಲಿ ನೋಡಿದರೆ ರಾವಣನ ಅಚ್ಚುಮರಾದಂಥ ಅವರು ಮಾಲಿ ಹಾಗೆ ಸುಮಾಲಿ ಅವರು ಈ ಶಿವನ ದೇವ ಶಿವನನ್ನು ಸ್ಥಾಪನೆ ಮಾಡಿದರು ಅಂತ ಹೇಳಿ ಆ ಪ್ರತೀತಿ ಇದೆ. ಸೊ ಆ ಶಿವನ ಹೆಸರನ್ನೇ ಸೋಮಾಲಿ ಅಂತ ಹೇಳಿ ಕರೀತಾ ಇದ್ರು. ಸೊ ಈ ಕ್ಷೇತ್ರಕ್ಕೆ ಆವಾಗ ಸೋಮಾಲಿ ಅಂತಲೂ ಹೆಸರಿತ್ರಿ. ಹಾಗೆ ಬರ್ತಾ ಬರ್ತಾ ಏನಾಯಿತು, ಸೋಗುಲ ಸಾರಿ ಸುಗೋಲ ಅನ್ನೋ ಮುನಿಗಳು ಇಲ್ಲಿ ಧ್ಯಾನಕ್ಕೆ ಅಂತ ಹೇಳಿ ಬಂದರು. ಸೊ ಅವರು ಇಲ್ಲಿ ಧ್ಯಾನಕ್ಕೆ ಅಂತ ಬಂದಾಗ ಇಲ್ಲಿ ಒಂದು ಗುಹೆಯನ್ನು ಕೂಡ ಅವರು ಸ್ಥಾಪನೆ ಮಾಡ್ಕೊಂಡ್ರಿ. ಇದೆ ನೋಡಿ ಸೋಮೇಶ್ವರನ ದೇವಸ್ಥಾನ, ಇದೆ ವಿಗ್ರಹ, ಇದನ್ನೇ ಅವರು ಸ್ಥಾಪನೆ ಮಾಡಿದ್ದು ಅನ್ನೋದು ಇತಿಹಾಸ ಇದೆ. ಹಾಗೆ ಇಲ್ಲಿ ಒಂದು ನಿಮಗೆ ಜಿಂಕೆ ಒಂದು ಪಾರ್ಕು ಸಿಗುತ್ತೆ. ಇದೇ ಗುಹೆ ನೋಡ್ರಿಪ್ಪ. ಇಲ್ಲಿ ಸುಗೋಲ ಎಂಬಂಥ ಇವರು ಮುನಿಗಳೇನದಾರಲ್ರಿ, ಅಲ್ಲೇ ಅವರು ಜಪತಪನ ಮಾಡಿದ್ದು. ಸೊ ಇದನ್ನು dakshinkashi ಅಂತ ಕರೀತಾ ಇದ್ದಾರೆ ಅನ್ನೋದಷ್ಟೇ ಅಲ್ಲದೆ ಏನೋ ಗೊತ್ತಾ, ಇಲ್ಲಿ ನೀರು ಜಲಧಾರೆ ಇದೆ ರೀ ಒಂದು ಸಣ್ಣದು, ಅದು ಗುಡಿ ಪಕ್ಕದಲ್ಲೇ ಇದೆ. ಒಂದು ಹದಿನೈದು ಅಡಿಯಿಂದ ಬೀಳುತ್ತೆ ಅದು. ಜಾಸ್ತಿ ಇವಾಗ ಮಳೆ ಆಗಿಲ್ಲ, ಸೊ ಹಿಂಗೆ ಜಾಸ್ತಿ ನೀರು ಇಲ್ಲ ರೀ. ಅದು ಜಾಸ್ತಿ ಅಲ್ಲಿಂದ ಹರಿದ್ಬಿಟ್ಟು ಕೆಳಗಡೆ ಧುಮುಕ್ತದ. ಅಲ್ಲಿ ನೂರ ಇಪ್ಪತ್ತು ಅಡಿಯಿಂದ ಕೆಳಗೆ ಧುಮುಕ್ತತ್ರಿ. ಇಲ್ಲೇ ನೋಡ್ರಿ ಕೆಳಗೆ ಧುಮುಕೋದು ಅಂದರೆ. ಸೊ ಇದ ನೋಡ್ರಿ, ಇಲ್ಲಿಕ ಜಲಧಾರೆ ಅಂತ ಹೇಳಿ ಕರೀತಾರೆ. ಇಲ್ಲಿ ನೀರಲ್ಲಿ ನೀವು ಸ್ನಾನ ಮಾಡಿದ್ರೆ ನಿಮ್ಮಲ್ಲಿ ಇರೋ ಪಾಪನೂ ಹೋಗುತ್ತೆ, ಅಲ್ಲದೆ ಏನಾದ್ರು ರೋಗ ರುಜಿನಗಳಿದ್ರೆ, ಸೊ ಚರ್ಮಕ್ಕೆ ಸಂಬಂಧಪಟ್ಟದ್ದು ಅಥವಾ ನರಗಳು ಸಂಬಂಧಪಟ್ಟದ್ದಿದ್ರೆ ಅದು ಕೂಡ ಇಲ್ಲಿ ನಿವಾರಣೆ ಆಗುತ್ತೆ ಅನ್ನೋದು ಪ್ರತೀತಿ ಇದೆ. ಸೊ ಇದು ಬೆಳಗಾವಿಯಿಂದ ಕೂಡ ಅರವತ್ತ್ಮೂರು ಕಿಲೋಮೀಟರ್ ಇದೆ. ಸೊ ಸವದತ್ತಿಂದ ಕೂಡ ಇದೊಂದು ಐವತ್ತೆಂಟು ಕಿಲೋಮೀಟರ್ ಸ ಅನಿಸುತ್ತೆ ನನಗೆ. ಸೊ ಅಷ್ಟೊಂದು ಪಕ್ಕ ಇಲ್ಲ, ಒಂದು ಎರಡು ಮೂರು ಕಿಲೋಮೀಟರ್ ಆಚೆ ಈಚೆ ಆಗಿರ್ಬೋದು, ಬಟ್ ಅಷ್ಟಂತೂ ಇದೆ. ಸೊ ನೀವು ಫ್ಯಾಮಿಲಿ ಸಮೇತ ಇಲ್ಲಿ ಬಂದು ನೀವು ಇಲ್ಲಿ ಟ್ರಿಪ್ ಮಾಡ್ಬೋದು ರೀ ಇಲ್ಲಿ. ಹಾಗೆ ಇಲ್ಲಿ ನಿಮ್ಮ ಗಾರ್ಡನ್ ಕೂಡ ಅಂದರೆ ಹೇಳಿದ್ನಲ್ಲ, ಜಿಂಕೆ ಪಾರ್ಕೂ ಇದೆ, ಹಾಗೆ ಗುಹೆನೂ ಇದೆ. ಸೊ ಈ ಗುಹೆ ಇವಾಗ ನೋಡ್ಲಿಕ್ಕೆ ಬಿಡ್ತಾರೆ ಇಲ್ಲೋ ಗೊತ್ತಿಲ್ಲ ನನಗೆ. ಆದರೆ ನಡುವು ಇದನ್ನು ಬಂದ್ ಮಾಡಿದ್ರು ನಡುವು ಅಂತ ಹೇಳಿ ಹೇಳಿದ್ದಾರೆ ಅಷ್ಟೇ ನಮಗೆ. ಅದನ್ನು ನೋಡ್ಬೇಕಂದ್ರೆ ನೀವು ಜಿಂಕೆ ಪಾರ್ಕಿಗೆ ಹೋಗಿರ್ತೀರಲ್ಲ, ಅಲ್ಲೇನೆ ಬಲಗಡೆ ಸೈಡೇ ಇದೆ ಆ ಗುಹೆಗೆ ಹೋಗೋ ದಾರಿನೂ ಕೂಡ ಅಲ್ಲೇ ಇದೆ. ಸೊ ನೀವು ಅಲ್ಲಿ ಹೋಗ್ಬೋದು. ನಾನು ಅಲ್ಲಿ ಹೋಗೋಕೆ ಆಗಲಿಲ್ಲ. ಕಾರಣ ಏನಪ್ಪ ಅಂದ್ರೆ ನಮ್ದು ಫ್ರೆಂಡ್ಸ್ ಎಲ್ಲರೂ ಬಂದಿದ್ರಲ್ಲ, ಸೊ ಊಟ ಟೈಮ್ ಆಗಿತ್ತು, ಹೀಗಾಗಿ ಬೇಡ ಅಂತಂದಿದ್ದಕ್ಕೆ ನಾನು ಅಲ್ಲಿ ಹೋಗಲಿಲ್ಲ. ಬಟ್ ಮುಂಚೆ ಅಲ್ಲಿ ಹೋಗಿ ಬಂದಿದ್ದೆ ನಾನು, ಬಟ್ ಈ ವಿಡಿಯೋದಲ್ಲಿ ಮಾಡೋಕ್ಕಾಗಲಿಲ್ಲ ಅಷ್ಟೇ. ಇನ್ನೊಂದೇನಪ್ಪ ಅಂದ್ರೆ ಎಚ್ಚರಿಕೆ ಅಂದರೆ ಇಲ್ಲಿ ಮಂಗಗಳು ಭಾಳ ರೀ. ನಿಮ್ಮ ಕೈಯಲ್ಲಿ ಏನಾರು ಚೀಲಗಳಿದ್ರೆ ಹಿಡಿದು ಎಳ್ಕೊಂಡ್ಬಿಡ್ತಾವೆ. ಹೀಗಾಗಿ ಎಳ್ಕೊಂಡ್ರು ಜಸ್ಟ್ ಬಾಳೆನ ಎಳ್ ತಿನ್ನೋಕ್ಕೆ ಇದನ್ನು ಮಾಡ್ತವೆ. ಸೊ ಇವರು ಕಾಯಿ ಕೊಡ್ಲಿಕ್ಕತ್ತಾರೆ, ಕೊಬ್ಬರಿಕಾಯಿ ಅಷ್ಟೊಂದು ಇಷ್ಟ ಇಲ್ಲ ಅನ್ಸುತ್ತೆ ಇದಕ್ಕೆ, ಆದರೂ ತೊಗೊಂತು ಕೊಬ್ಬರಿಕಾಯಿ ತೊಗೊಂಡು ತಿನ್ಲಿಕ್ಕತ್ ನೋಡ್ರಿಪ್ಪ. ಇದು ನೋಡ್ರಿ ಜಲಧಾರೆ ಅಂತ ಹೇಳಿದ್ನಲ್ಲ, ಸೊ ಇದು ಜಲಧಾರೆ. ಇವತ್ತು ತುಂಬ ಗುಡ್ಡಗಳು ಅದಾವ್ರಿ ಇಲ್ಲಿ. ಗುಡ್ಡಗಳ ಮೇಲ್ಗಡೆ ನಮ್ಮ ಸೋಮೇಶ್ವರ ನೆಲೆಸಿದ್ದಾನೆ. ಹಾಗೆ ಇಲ್ಲಿ ಜಲಧಾರೆ ಒಳಗೆ ಅವಾಗವಾಗ ನಿಮಗೆ ಹಾವು ಅಂದರೆ ಹುಳ ಹೇಳ್ತೇನಲ್ಲ, ಸೊ ಹಾವುಗಳು ನೋಡೋಕೆ ಸಿಗ್ತಾವ್ರಿ ಇಲ್ಲಿ. ಬಟ್ ಇವಾಗ ನಾವು ವಿಡಿಯೋ ಮಾಡ್ಬೇಕಾದ್ರೆ ಒಂದು ಹಾವು ಸಿಗಲಿಲ್ಲ ನೋಡೋಕ್ಕೆ. ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ಬೇಕಂದ್ರೆ ಸಿಗಲಿಲ್ಲ ನನಗೆ. ಮುಂಚೆ ಹೋದಾಗ ಸಿಕ್ಕಿದ್ದು, ಅವನ್ನೆಲ್ಲ ಫೋಟೋಸ್ ಎಲ್ಲ ಮಾಡ್ಕೊಂಡಿದ್ದೆ. ಬಟ್ ಅವಾಗ ನಾನು ಯೂಟ್ಯೂಬ್ ಮಾಡ್ತಾ ಇರಲಿಲ್ಲಲ್ಲ, ಹೀಗಾಗಿ ಅದನ್ನೆಲ್ಲ ಅಪ್ಲೋಡ್ ಎಲ್ಲ ಮಾಡ್ಲಿಕ್ಕೆ ಗೊತ್ತಿರಲಿಲ್ಲ. ಸೊ ವೀಡಿಯೋಸ್ ಕೂಡ ಇವಾಗ ಇಲ್ಲ ನನ್ನ ಕಡೆ, ಇದ್ದರೆ ಅವನು ಹಾಕ್ತಾ ಇದ್ದೆ ನಾನು. ಸೊ ನೀವು ಫ್ರೆಂಡ್ಸ್ ಎಲ್ಲರೂ ಕೂಡಿ ಹಾಗೆ ಫ್ಯಾಮ್ಲಿ ಕೂಡಿ ನೀವು ಇಲ್ಲಿ ದಕ್ಷಿಣ ಕಾಶಿ ಅಂತ ಹೇಳಿ ಪ್ರಸಿದ್ಧ ಆಗಿರುವಂತಹ ನಮ್ಮ ಸೊಗಲಿಗೆ ಒಮ್ಮೆ ಭೇಟಿ ಕೊಡ್ರಿ ಅಂತ ಹೇಳ್ತೇನೆ ರೀ. ಇದು ಸವದತ್ತಿ ತಾಲೂಕಿಗೆ ತಾಲೂಕಿಗೆ ಸೀಮಿತವಾಗಿರುವಂಥದ್ದು ರೀ. ಇದು ನೋಡಿದ್ರೆ ಎಂಥ ದೊಡ್ಡ ದೊಡ್ಡ ಗುಡ್ಡಗಳದಾವ ಅಂತ ಹೇಳಿ ಈ ಗುಡ್ಡಗಳ ಮೇಲೆ ನಮ್ಮ ಸೋಮೇಶ್ವರ ನೆಲೆಸಿದ್ದಾರೆ. ಸೊ ನಾವಿಲ್ಲಿ ನೋಡ್ಕೊಂಡ್ಬಿಟ್ಟು ಹೊಳ್ಳಿ ಹೋಗಿದ್ದು ಬೈಲಹೊಂಗಲ್ ಒಂದು ಹೋಟೆಲು ರೀ, ಮಯೂರ್ ಹೋಟೆಲು. ಅಲ್ಲಿ ಊಟ ಮಾಡಿದ್ವಿ ರೀ ನಾವು. ಸೊ ಒಂದು ತಾಲಿ ಆರ್ಡರ್ ಮಾಡಿದ್ವಿ. ಸೊ ತಾಲಿಗೆ ಅವರು ವಿಚಿತ್ರವಾಗಿ ಕೊಟ್ಟರು, ಅಂದರೆ ಬೇರೆ ಕಡೆ ಬೇರೆ ಟೈಪ್ ಇರ್ತಿದ್ವು, ಸಣ್ಣ ಸಣ್ಣ ಬಾಟ್ಲ್ಗಳು ಇರ್ತಿದ್ವು. ಇವರೆಲ್ಲ ದೊಡ್ಡ ದೊಡ್ಡ ಬೌಲ್ ಒಳಗೆ ಹಾಕಿಕೊಟ್ರು. ನಾವು indian ತಾಲಿ ತೊಗೊಂಡ್ವಿ. ಸೊ ಅಲ್ಲಿ ಊಟ ಮಾಡಿಬಿಟ್ಟು ವಾಪಸ್ ನಾವು ನಮ್ಮ ಊರಿಗೆ ಹೋದ್ವಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕು, ಶೇರು, ಸಬ್ಸ್ಕ್ರೈಬು ಹಾಗೆ ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಹಾಂ, ತಾಟ್ ಒಳಗೆ ಏನಪ್ಪ ತತ್ತಿ ಅಂತ ತತ್ತಿ ಎಲ್ರಿ, ಇದು ರಸಗುಲ್ಲ ರೀ. ಮತ್ತು thank you for watching my video.